ಹಾಯ್ ಫ್ರೆಂಡ್ಸ್, ನಾವಿವತ್ತು ಯಾವ ರೀತಿ ಸಿಲ್ವರ್ ಫಿಶ್ ಸಾಂಬಾರು ಮಾಡೋದು ಅಂತ ನೋಡೋಣ. ನೋಡಿ, ನನ್ನ ಹತ್ರ ಸಿಲ್ವರ್ ಫಿಶ್ ಇದೆ. ಇದಕ್ಕೆ ಬೊಳೆಂಜಿರ್ ಅಂತಲೂ ಕರೀತಾರೆ ಮ್ಯಾಂಗ್ಳೂರಲ್ಲಿ. ನೋಡಿ, ಸಿಲ್ವರ್ ಫಿಶ್ ಈ ರೀತಿ ಇರ್ತದೆ, ಚಿಕ್ಕ ಚಿಕ್ಕ ಮೀನು. ಇದಿವಾಗ ಕ್ಲೀನ್ ಮಾಡಿ ಆಗಿದೆ. ಕ್ಲೀನ್ ಅಂದರೆ ಇದರ ಇಲ್ಲಿ ಮಾತ್ರ ಕಟ್ ಮಾಡಿ, ಇದು ಇಲ್ಲಿ ಎಲ್ಲ ಕ್ಲೀನ್ ಮಾಡೋದಿದೆ. ನೋಡಿ, ಇದನ್ನು ಕ್ಲೀನ್ ಮಾಡಲಿಕ್ಕೆ ಮೊದಲು ನೋಡಿ, ಮೊದಲು ನಾವಿದ್ರ ಈ ಹೊಟ್ಟೆ ಭಾಗದಲ್ಲಿ ಏನಿದೆ ನೋಡಿ, ಈ ವೈಟ್ ವೈಟ್ ಇದನ್ನೆಲ್ಲ ತೆಗಿಬೇಕು. ನೋಡಿ, ಈ ರೀತಿ ಕ್ಲೀನ್ ಮಾಡಬೇಕು. ಎಲ್ಲ ಕ್ಲೀನ್ ಮಾಡಿಬಿಟ್ಟು ತೋರಿಸ್ತೀನಿ ಇವಾಗ. ನೋಡಿ, ಇವಾಗ ಇದರ ಒಳಗಿರೋದೆಲ್ಲ ತೆಗೆದಿದ್ದೀನಿ. ಇದಕ್ಕೆ ಇವಾಗ ಕಲ್ಲುಪ್ಪು ಹಾಕ್ಕೋಬೇಕು. ಕಲ್ಲುಪ್ಪು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡಿದಾಗ ಇದರ ಮೇಲೆ ಹುರುಪು ಏನಂತಾರೆ ನೋಡಿ, ಅದೆಲ್ಲ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಆಮೇಲೆ ಮೀನೂ ಕೂಡ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಚೆನ್ನಾಗಿ ತಿರ್ಗಿಸ್ಕೋಬೇಕು. ಆಮೇಲೆ ನೀರಲ್ಲಿ 2 ಸಲ ಕ್ಲೀನ್ ಮಾಡಿ ಆಮೇಲೆ ನಾವು ರೆಸಿಪಿ ಸ್ಟಾರ್ಟ್ ಮಾಡುವ. ಈಗ ನಾನು ಬ್ಯಾಡಗಿ ಮೆಣಸನ್ನು ಹುರಿಲಿಕ್ಕೆ ಹಾಕ್ತಿದ್ದೇನೆ ಮಸಾಲೆಗೆ. ಇದು ಖಾರ ನಿಮಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಇಷ್ಟ ಹಾಕ್ತಿದ್ದೇನೆ. ನಾನಿವಾಗ ಅರ್ಧ kg silver fish ಇದ್ದು ಮಸಾಲೆ ರೆಡಿ ಮಾಡ್ತಿದ್ದೇನೆ. ಹಾಗಾಗಿ ಇಷ್ಟೇ ಮೆಣಸು ಹಾಕ್ತಿದ್ದೇನೆ. ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡು ಹುರಿತಿದ್ದೇನೆ. ನೋಡಿ, ಇದಕ್ಕೆ 3 ಸ್ಪೂನ್ ಧನಿಯಾ ಹಾಕ್ತಿದ್ದೇನೆ. ಎಲ್ಲ ಒಟ್ಟಿಗೆ ಫ್ರೈ ಮಾಡಿ ಅದರದ್ದು ಅರೋಮ ಬರುವವರೆಗೂ ಲೋ ಫ್ಲೇಮಲ್ಲಿಡಿ ಗ್ಯಾಸನ್ನು, ಇಲ್ಲಾಂದರೆ ಅದು ಸೀದೋಗುತ್ತೆ. ಇದಕ್ಕೇ ಸ್ವಲ್ಪ ಜೀರಿಗೆ ಹಾಕ್ತಿದ್ದೇನೆ, ಒಂದು ಅರ್ಧ ಟೀ ಸ್ಪೂನ್. ನೋಡಿ, ಒಂದು ಚಿಟಿಕಿ ಓಂಕಾಳು, ಅಜ್ವಾಯಿನ್ ಹೇಳ್ತಾರಲ್ಲ ಅದು. ಆಮೇಲೆ ಸ್ವಲ್ಪ ಮೆಂತೆಕಾಳು, ಇದೊಂದು 6-7. ಇದಕ್ಕೊಂದು 7 ಎಸಳು ಬೆಳ್ಳುಳ್ಳಿ ಹಾಕ್ತಿದ್ದೇನೆ. ಲೋ ಫ್ಲೇಮಲ್ಲಿಟ್ಟು ಹುರ್ಕೊಳ್ಳಿ.
ಇವಾಗ ಗ್ಯಾಸ್ ಆಫ್ ಮಾಡಿಕೊಂಡು ಇದಕ್ಕೆ ಕಾಯಿ ತುರಿ ಹಾಕ್ತಿದ್ದೇನೆ. ಕಾಯಿ ತುರಿ ಹಾಕಿದ ಮೇಲೆ ಫ್ರೈ ಮಾಡಬೇಕಂತ ಇಲ್ಲ, ಅದು ಕಡಾಯಿ ಬಿಸಿ ಇರುತ್ತಲ್ವ, ಆ ಬಿಸಿಗೇನೆ ಸ್ವಲ್ಪ ಕಾಯಿ ತುರಿ ಬಾಡೋಗುತ್ತೆ. ಆಮೇಲೆ ಇದು ತಣ್ಣಗಾದಮೇಲೆ ಮಸಾಲೆ ರುಬ್ಕೊಂಡ್ರಾಯ್ತು. ನೋಡಿ, ಇವಾಗ ನಾನು ಗ್ಯಾಸ್ ಆಫ್ ಮಾಡಿದ್ದೇನೆ. ಕಡಾಯಿದ್ದು ಬಿಸಿಗೇನೆ ಇದು ಸ್ವಲ್ಪ ಬಾಡಲಿ. ಸಣ್ಣ ತುಂಡು ಹುಣಸೆ ಹಣ್ಣು, ಆಮೇಲೆ 1/4 ಟೀ ಸ್ಪೂನ್ ಅರಿಶಿನ ಪೌಡರ್. ಯಾವಾಗಲೂ ಮೀನು ಮಾಡುವಾಗ ಅದಕ್ಕೆ ಅರಿಶಿನ ಪೌಡರ್ ಹಾಕಲೇಬೇಕು, ಇಲ್ಲಾಂದರೆ ಅದು ಮೀನಿಂದು ಸ್ಮೆಲ್ ಇರುತ್ತಲ್ವ, ಅದಕ್ಕೆ ಅದು ಅರಿಶಿನ ಪೌಡರ್ ಹಾಕಿದರೆ ಮೀನಿನ ಸ್ಮೆಲ್ ಬರಲ್ಲ. ಇವಾಗ ನಾವು ಇದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಿ. ಇವಾಗ ನಾನು ಫ್ರೈ ಮಾಡಿರೋ ಮಸಾಲೆ ಇದೆಯಲ್ಲ, ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋತಿದ್ದೀನಿ. ನೋಡಿ, ಮಸಾಲೆ ರುಬ್ಕೊಂಡಾಯಿತು. ಇದು ನುಣ್ಣಗೆ ರುಬ್ಕೋಬೇಕು. ಆಮೇಲೆ ಇವಾಗ ಎಷ್ಟು ಬೇಕಷ್ಟು ನೀರು ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಇವಾಗ ನಾನು ಇದಕ್ಕೆ ರುಚಿಗೆ ಬೇಕಷ್ಟು ಉಪ್ಪು ಹಾಕ್ತಿದ್ದೇನೆ. ಉಪ್ಪು ಆಮೇಲೆ ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಇದು ಚೆನ್ನಾಗಿ ಕುದಿ ಬರಲಿ, ಆಮೇಲೆ ನಾವು ಇದಕ್ಕೆ ಮೀನು ಹಾಕ್ತೇವೆ. ನೋಡಿ, ಇವಾಗ ಸಾರು ಕುದಿ ಬರ್ತಾ ಇದೆ. ಇವಾಗ ನಾವು ಇದಕ್ಕೆ ಸಿಲ್ವರ್ ಫಿಶ್ ಹಾಕ್ತಿದ್ದೇವೆ. ಆವಾಗಲೇ ತೊಳೆದಿಟ್ಟಿರೋ ಸಿಲ್ವರ್ ಫಿಶ್ ಇದೆಯಲ್ಲ, ಇದನ್ನು ಇದಕ್ಕೆ ಹಾಕ್ತಿದ್ದೇವೆ. ಈ ದೊಡ್ಡ ದೊಡ್ಡ ಮೀನಿಗಿಂತ ಈ ಸಣ್ಣ ಸಣ್ಣ ಮೀನಲ್ಲಿ ತುಂಬ ರುಚಿ ಇರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಆಮೇಲೆ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇದು ಇವಾಗ ಈ ಮೀನು ಹಾಕಿದ ಮೇಲೆ ಒಂದು ಸಲ ಕುದಿ ಬಂದರೆ ಸಾಕು. ಆಮೇಲೆ ಈ ಮಣ್ಣಿನ ಪಾತ್ರೆ ಆಗಿರೋದ್ರಿಂದ ನಾವು ಅದನ್ನು ಗ್ಯಾಸ್ ಆಫ್ ಮಾಡಿದ ಮೇಲೂ ಒಂದು ಕುದಿ ಬರ್ತಾ ಇರುತ್ತೆ. ಹಾಗಾಗಿ ಮೀನು ಹಾಕಿ ಒಂದು ಸಲ ಫುಲ್ಲು ಮಿಕ್ಸ್ ಮಾಡಿ ಕುದಿ ಬಂದರೆ ಸಾಕು. ಜಾಸ್ತಿ ಸ್ಪೂನ್ ಹಾಕೋಕ್ಕೆ ಹೋಗಬೇಡಿ, ಯಾಕೆಂದರೆ ಮೀನು ಕಟ್ ಕಟ್ಟಾಗುತ್ತೆ. ನೋಡಿ, ಒಂದು ಕುದಿ ಬಂದಮೇಲೆ ಇದಕ್ಕೆ ನಾನಿವಾಗ ತೆಂಗಿನ ಎಣ್ಣೆಯಲ್ಲಿ ಫ್ರೈ ಮಾಡಿದ ಈರುಳ್ಳಿ ಹಾಕ್ತಿದ್ದೇನೆ. ಇದು ಫ್ಲೇವರ್ ಚೆನ್ನಾಗಿ ಬರುತ್ತೆ. ನೋಡಿ, ಈರುಳ್ಳಿ ಮಾತ್ರ ತೆಂಗಿನ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಹಾಕ್ತಿದ್ದೇನೆ, ಬೇರೇನು ಹಾಕಲ್ಲ. ಇಷ್ಟೇ, ನಮ್ಮದು silver fish curry ready ಆಯಿತು.